ನಮ್ಮ ಭಾರತ ದೇಶವನ್ನು ಅನೇಕರು ಅನೇಕ ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡ್ತಾರೆ. ನಮ್ಮ ಭಾರತಕ್ಕೆ ಫಸ್ಟ್ ಬಂದಿದ್ಯಾರು, ಯಾವ ರೀತಿ ತಳವನ್ನು ಊರಿದ್ರು, ಯಾವ ರೀತಿ ಆಳ್ವಿಕೆಯನ್ನು ನಡೆಸಿದ್ರು ಅಂತೇಳಿ ನೋಡೋದಾದರೆ, ನಮ್ಮ ಭಾರತದಲ್ಲಿ ಅಪಾರವಾದಂತಹ ಸಾಂಬಾರು ಪದಾರ್ಥಗಳು ಕಡಿಮೆ ರೇಟಲ್ಲಿ ಸಿಗ್ತಾ ಇರುತ್ತೆ. ಸಾಂಬಾರು ಪದಾರ್ಥಗಳು ಅಂದರೆ ಚಕ್ಕೆ, ಲವಂಗ, ಮೆಣಸು, ಈ ರೀತಿ ನಾನಾ ರೀತಿಯ ಸಾಂಬಾರ್ಗೆ ಹಾಕುವಂತಹ ಪದಾರ್ಥಗಳು ಕಡಿಮೆ ರೇಟಲ್ಲಿ ಸಿಗ್ತಾ ಇರುತ್ತೆ. ಯುರೋಪಿಯನ್ ಕಂಟ್ರಿಯಲ್ಲಿಗಳಲ್ಲಿ ಇದ್ದಂತಹ ವ್ಯಾಪಾರಿಗಳು ಏನು ಮಾಡ್ತಾರೆ, ನಮ್ಮ ದೇಶದಿಂದ ಕಡಿಮೆ ರೇಟಲ್ಲಿ ಈ ಪದಾರ್ಥಗಳನ್ನು ತೆಗೆದುಕೊಂಡೋಗಿ ಅವ್ರ ದೇಶದಲ್ಲಿ ಮಾರಾಟವನ್ನು ಮಾಡಿ ಹೆಚ್ಚು ಲಾಭವನ್ನು ಗಳಿಸ್ತಾ ಇರ್ತಾರೆ. ನಮ್ಮ ದೇಶದಿಂದ ಅವ್ರ ದೇಶಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತಂದರೆ ಮಧ್ಯದಲ್ಲಿ ಒಂದು ಕಾನ್ಸ್ಟಾಂಟಿನೋಪಲ್ ನಗರ ಅಂತ ಐತೆ. ಈ ನಗರದ ಮುಖಾಂತರನೇ ಅವರು ಅವ್ರ ದೇಶಕ್ಕೆ ತೆಗೆದುಕೊಂಡು ಹೋಗಬೇಕಾಗುತ್ತೆ. ಒಂದು ದಿನ ಏನಾಗುತ್ತೆ ಅಂದರೆ 1453ರಲ್ಲಿ ಈ ಕಾನ್ಸ್ಟಾಂಟಿನೋಪಲ್ ನಗರವನ್ನು ಆಟೋಮನ್ ಟರ್ಕರ್ ಏನು ಮಾಡ್ತಾರೆ, ವಶಪಡಿಸ್ಕೊಂಡ್ಬಿಡ್ತಾರೆ. ಇವರು ವಶಪಡಿಸ್ಕೊಂಡಾದ್ಮೇಲೆ ಏನಾಯಿತು, ಇಲ್ಲಿಂದ ಯಾವುದೇ ರೀತಿ ವಸ್ತುಗಳನ್ನು ಅಲ್ಲಿಗೆ ತೆಗೆದುಕೊಂಡು ಹೋಗಬೇಕು ಅಂದರೆ ಟ್ಯಾಕ್ಸನ್ನು ಕಟ್ಟಬೇಕು, ಸುಂಕವನ್ನು ಕಟ್ಟಬೇಕು ಅಂತೇಳಿ ಹೇಳ್ತಾರೆ. ಆಗ ಈ ವ್ಯಾಪಾರಿಗಳಿಗೆ ಏನಾಗುತ್ತೆ, ಲಾಭ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಯುರೋಪಿಯನ್ ವ್ಯಾಪಾರಿಗಳು ಏನು ಮಾಡ್ತಾರೆ, ನಾವು ಯಾಕೆ ಅವ್ರಿಗೆ ಟ್ಯಾಕ್ಸನ್ನು ಕಟ್ಟಬೇಕು, ನಾವು ಭಾರತಕ್ಕೆ ಬೇರೆ ದಾರಿಯನ್ನು, ಬೇರೆ ರೋಡನ್ನು ಕಂಡುಹಿಡ್ಕೊಂಬೇಡೋಣ ಅಂತ ಹೇಳಿ ನಿರ್ಧಾರ ಮಾಡಿ ಕೆಲವರು ಪ್ರಯತ್ನವನ್ನು ಪಡ್ತಾರೆ, ಕೆಲವರು ವಿಫಲರೂ ಕೂಡ ಆಗ್ತಾರೆ. ಇನ್ನು ಪೋರ್ಚುಗೀಸರ ವಾಸ್ಕೋಡಗಾಮ ಏನು ಮಾಡ್ತಾನೆ, ಸಾಹೋ ಗಿಬ್ರಿಲ್ಲಾ ಅಂತೇಳಿ ಒಂದು ಹಡಗಿನ ಮುಖಾಂತರ ಅರಬ್ಬಿ ಸಮುದ್ರದ ಮುಖಾಂತರ ಬಂದು ಕೇರಳದ ಕಲ್ಲಿಕೋಟೆಯ ಕಪ್ಪಾಡ್ ಅಂತೇಳಿ ಒಂದು ಸ್ಥಳಕ್ಕೆ 1498 ಮೇ 17ನೇ ತಾರೀಕು ಬಂದು ತಲುಪ್ತಾನೆ. ಭಾರತಕ್ಕೆ ಮೊಟ್ಟ ಮೊದಲ ಬಾರಿಗೆ ಜಲಮಾರ್ಗವನ್ನು ಕಂಡುಹಿಡಿದಿದ್ದು ಯಾರು ಅಂತಂದರೆ ಇದೇ ವಾಸ್ಕೋಡಗಾಮ. 1498 ಮೇ 17ನೇ ತಾರೀಕು ಬಂದು ತಲುಪ್ತಾನೆ. ಆಗ ನಮ್ಮ ಈ ದೇಶದಲ್ಲಿ, ನಮ್ಮ ಭಾರತದಲ್ಲಿ, ಕೇರಳದಲ್ಲಿ ಇದ್ದಂತಹ ರಾಜ ಜಾಮೋರಿನಂತ ಅವನಿಗೆ ಅಲ್ಪ ಸ್ವಲ್ಪ ದುಡ್ಡನ್ನು ಕೊಟ್ಟು ಏನು ಮಾಡ್ತಾನೆ, ನಾವು ಸಣ್ಣದಾಗಿ ವ್ಯಾಪಾರವನ್ನು ಮಾಡ್ತೀವಿ ಅಂತೇಳಿ ಪರ್ಮಿಷನ್ನ ತಗೊತಾನೆ. ದಿನ ದಿನ ಕಳೀತಾ ಕಳೀತಾ ಏನಾಗುತ್ತೆ, ಆ ವ್ಯಾಪಾರವನ್ನು ದೊಡ್ಡದಾಗಿ ಬೆಳೆಸ್ತಾ ಸ್ಟಾರ್ಟ್ ಮಾಡ್ತಾನೆ, ಬೆಳೆಸೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಟೋಟಲ್ ಆಗಿ 3 ಸಲ ನಮ್ಮ ಭಾರತಕ್ಕೆ ಬರ್ತಾನೆ. ಮೂರನೇ ಸಲ ಅಂದರೆ 1524ರಲ್ಲಿ ಇಲ್ಲೇ ಸತ್ತೋಗ್ತಾನೆ. ಅವನ ಸಮಾಧಿ ಈಗಲೂ ಕೂಡ ಕೇರಳದಲ್ಲಿ ಐತೆ. ಈ ಪೋರ್ಚುಗೀಸರು ಬಂದ ಆದ್ಮೇಲೆ ಡಚ್ಚರು ಬರ್ತಾರೆ, ಬ್ರಿಟಿಷರು ಬರ್ತಾರೆ, ಫ್ರೆಂಚರು ಬರ್ತಾರೆ. ಇವ್ರಿವ್ರಿಗೇನೆ ವ್ಯಾಪಾರ ಮಾಡೋದಕ್ಕೆ ಏನಾಗುತ್ತೆ ಅಂತಂದರೆ ಪೈಪೋಟಿ ಸ್ಟಾರ್ಟ್ ಆಗುತ್ತೆ. ಪೈಪೋಟಿ ಸ್ಟಾರ್ಟ್ ಆದಾಗ ಇವ್ರಿವ್ರ ಹೊಡೆದಾಡ್ಕೊಂಡು ಕೊನೆಗೆ ಸ್ಟ್ರಾಂಗ್ ಆಗಿ ಇದ್ದಿದ್ದು ಯಾರು? ಬ್ರಿಟಿಷರು. ಬ್ರಿಟಿಷರು ಉಳ್ಕೊಂತಾರೆ. ಈ ಎಲ್ಲ ಸಮಯದಲ್ಲಿ ಯಾರ್ಯಾರು ಬಂದರು, ಯಾರ್ಯಾರು ಹೋದರು, ಏನೇನೆಲ್ಲ ಆಯಿತು ಎಲ್ಲವನ್ನು ಕೂಡ ನಾವು ನಿಧಾನವಾಗಿ ಸಿಂಪಲ್ಲಾಗಿ ನೋಡ್ತಾ ಹೋಗೋಣ ಮುಂದಿನ ವಿಡಿಯೋಗಳಲ್ಲಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಮುಂದಿನ ವಿಡಿಯೋಗಳನ್ನು ಮಾಡೋದಕ್ಕೆ ನನಗೆ ಪ್ರೋತ್ಸಾಹನ ನೀಡಿ ಅಂತ ಕೇಳ್ಕೊತೀನಿ.